Garddi Gammath ವೀಕ್ಷಕರಿಗೆ ನಮಸ್ಕಾರಗಳು. Garddi Gammath ಪೇಜ್ ಫಾಲೋವರ್ ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇದೊಂದು ಹೊಸ ಗರ್ದಿ ಗಮ್ಮತ್ದಾಗ ಇವತ್ತ M.L.A ಆಗುವಂತ ಅಭ್ಯರ್ಥಿಗಳ, ಮಂತ್ರಿ ಆಗಾವ್ರ, ಒಟ್ಟಾರೆ ಒಂದ್ ಜಿಲ್ಲಾ ತಾಲೂಕಾ ಮಟ್ಟದಾಗ ಹೆಸರು ಮಾಡ್ಬೇಕಾದವ್ರ, ಇತ್ತೀಚಿನ ಒಂದ್ 15-20 ವರ್ಷದಾಗ ಅವ್ರವ್ರ ಪರಿಸ್ಥಿತಿ ಆಯಾ ತಾಲೂಕಿನ ಜಿಲ್ಲಾ ಮಟ್ಟದಂಗೆ ದೂರ ಉಳಿತು. ಆಯಾ ತಾಲೂಕಾ ಮಟ್ಟದಾಗ ಅವ್ರ ಪರಿಸ್ಥಿತಿಗಳು ಏನಾಗೈತೆ ಅನ್ನೋದು ಆಯಾ ತಾಲೂಕಿನ ಜನ ಅಲ್ಲಲ್ಲಿ ಹೋಗಿ ಕೇಳ್ಕೊಂಬಂದ್ ರಾಜಕಾರಣ ಮಾಡ್ರಿ. ದಯಮಾಡಿ ತಪ್ಪು ತಿಳ್ಕೊಬೇಡ್ರಿ. ಯಾಕಂದ್ರ ಅವ್ರಿಗೆ ಹಗಲಿ ಅದು ಹೋಗ್ಬೇಡ್ರಿ. ಮತ್ತ ಹಗಲಿ ಅದು ಹೋದ್ರ ನಿಮ್ಮ ಮನಿ ಸಮೀಪ ತಗೊಳುದಿಲ್ಲ. ರಾತ್ರಿ ಹೋಗಿ ಭೇಟಿ ಆಗ್ರಿ ಅವ್ರಿಗೆ, ಹೇಳ್ತಾರ ಅವ್ರು ಯಾವ ಲೀಡರ್ಗಳು ಹೆಂಗ ಏನ ಹೆಂಗ ಅವ್ರನ್ನ ಉಪಯೋಗ ಮಾಡ್ಕೊಂಡ್ರು, ಅವ್ರಿಗೆ ಇಂದ್ರ ಯಾವಾಗ ಅಂದ್ರು, ಚಂದ್ರ ಯಾವಾಗ ಅಂದ್ರು, ಮತ್ ಮನಿಂದ ಯಾವಾಗ ಜಾಡಿಸಿ ಹೋದ್ರು, ಮುಂದ್ ಹೆಂಗ ಅಧಿಕಾರಿಗಳಿಗೆ ಅವ್ರು ಸಿಗ್ಬೇಕಾದಾಗ ಟಿಕೆಟ್ಗಳು ಹೆಂಗ ತಪ್ಪಿಸ್ರು, ಮುಂದ್ ಮತ್ತೊಬ್ಬರನ್ನ ಕೆಡವಾಕ ಹೆಂಗ ಅವ್ರನ್ನ ಉಪಯೋಗ ಮಾಡ್ಕೊಂಡ್ರು, ಹೆಂಗ ಚಂದಾಗೆ ಗಾಡ್ಯಾಗ ಹತ್ತಿಸ್ಕೊಂಡ್ ಅಡ್ಡಾಡ್ತಿದ್ರು, ಕರಿತಿದ್ರು ಹೆಂಗ ಮಂದ್ಯಾಗ, ಏನ್ ಅವ್ರ ಕಡೆ ಏನ್ ಟ್ಯಾಕ್ಟಿಸ್ ಅವ್ರು ಕೇಳ್ರಂದ್ರ ಅವ್ರು ನಿಮಗೆ ಹೇಳ್ತಾರೋ. ಆಮ್ಯಾಗ ಮುಂದೆ ನೀವು ರಾಜಕಾರಣ ಮಾಡೋದ M.L.A ಆಗೋದು, MP ಆಗೋದು, ZP ಆಗೋದು, TP ಆಗೋದು, ಪಂಚಾಯತ್ ಮೆಂಬರ್ ಆಗೋದು ಅನ್ನೋದು ಅವಾಗ ನೀವು ಇದು ಮಾಡ್ರಿ. ಯಾಕಂದ್ರೆ ಈಗ ಏನಾಗೈತಿ ನಿಮ್ಗ ಎಲ್ಲ ಬೆಳಗಿದ್ದೆಲ್ಲ ಹಾಲ ಕಾಣತೈತಿ. ಇತ್ತೀಚೆಗೆ ರಾಜಕಾರಣ ಮಾಡೋ ಯುವಕರಿಗೆ ಒಂದ್ 20-30 ವರ್ಷದ ಹಿಂದೆ ಹೋಗ್ರಿ ನೀವು, ನಾನು ನೋಡಿದಲ್ಲಿ ಇದನ್ನೆಲ್ಲ ರಾಜಕಾರಣ ನೋಡಿ ಇವತ್ತು ವಾಹಿನಿ ಒಳಗೆ ಕುಂತು ನಾವು. ಯಾಕಂದ್ರೆ ಮೊದಲನೇದಾಗಿ ನಮ್ಮ ಬೆಳಗಾವಿ ತಾಲೂಕಿನಿಂದ ಚಾಲೂ ಮಾಡ್ತೇನೆ ಇದನ್ನ. ಎಲ್ಲಾ ಬಹುತೇಕ ರಾಜ್ಯದ ಎಲ್ಲಾ ತಾಲೂಕಿಗೆ ಹೋಗ್ತೇವೆ ನಾವು. ಮೊದಲು ಉತ್ತರ ಕರ್ನಾಟಕ ಮುಗಿಸಿ ನಾವು ಒಟ್ಟ ಇಡೀ ರಾಜ್ಯದ ಎಲ್ಲಾ ಜಿಲ್ಲಾ ತಾಲೂಕದಾಗ ಬರ್ತೇವೆ ನಾವು. ಇವತ್ತು ಬೆಳಗಾವಿ ತಾಲೂಕಿನಿಂದನ ನಾವು ಈ ಎಪಿಸೋಡ್ಗಳು ಇವು ಮರ್ಯಾದ ಕಾಯ ಅನ್ರಿ, ಕೋಟೆ ಕೆಟ್ಟಿ ಮೆರೆದವ್ರಲ್ಲ ಅನ್ರಿ, ಏನ್ ಟೈಟಲ್ ಇಡ್ತಾರೆ ಇಡ್ರಿ. ಆದ್ರೆ ಪಾಪ ನಾವೇನ ಇದನ್ನ ಮಾನವೀಯತೆ ದೃಷ್ಟಿಯಿಂದ ಅವ್ರಿಗೆ ಅನ್ಯಾಯ ಆಗೈತೆ ಅಂತ ಜನ ಮಾತಾಡಿದ್ನ ನಮಗ ತಿಳಿದು ಬಂದಿದ್ದ ನಾವ್ ಹೇಳತ್ತೇವು. ಇದ್ರಾಗ ಕೆಲವೊಂದ್ ಮಂದಿ ಲೀಡರ್ ಹೆಸರು ಬಿಟ್ಟು ಅವ್ರ ಮಾತು ಹೇಳ್ರಿ ನೀವು, ನಮ್ಗೆ ಅನ್ಯಾಯ ಆಗೈತೆ ಅಂತ ಹೇಳ್ರಿ, ಅವ್ರ ಫಾಲೋವರ್ಸ್ ಹೇಳ್ರಿ. ಆದ್ರೆ ನಾನು ಬಿಟ್ಟಿದ್ರೆ ನೀನ್ ಬಿಟ್ಟಿದ್ರೆ ಫೋನ್ ಹಚ್ಚಿ ಕೇಳ್ಬೇಡ್ರಿ. ನೀವು ಫೋನ್ ಹಚ್ಚಿ ಕೇಳೋದಿದ್ರೆ ನಾವು ಬಂದು ವಿಡಿಯೋನ ಮಾಡ್ಕೋತೇವೆ. ನಿಮ್ಗೆ ಅನ್ಯಾಯ ಆದದ ಬಗ್ಗೆ ನಮ್ಗೆ ಹಿಂಗ ಆಗೈತಿ, ಇಂಥವ್ರಿಂದ ಆಗೈತೆ ಅಂದ್ರೆ ನಾವು ನೇರವಾಗಿ ಲೈವ್ ಬರ್ತೇವೆ. ಆದ್ರೆ ವಿನಾಕಾರಣ ಕಮೆಂಟ್ ಮಾಡಿ ನಾನು ಬಿಟ್ರಿ ನೀನ್ ಬಿಟ್ರಿ ಅಂತ ಫೋನ್, ನಮಗ್ ತಿಳಿದ ಮಟ್ಟಿಗೆ, ನಮಗೊಂದು ಗೊತ್ತಿದ್ದ ಮಟ್ಟಿಗೆ ನಾವು ಅನ್ಯಾಯ ಆದದ್ದನ್ನ ನೋಡಿದ್ದನ್ನ ನಾವು ನಿಮ್ ಮುಂದೆ ಹೇಳತ್ತೇವೆ. ಮೊದಲನೇದಾಗಿ ರಾಜೇಂದ್ರ ಅಂಕಲಿ ಅಂತ belagavi ತಾಲೂಕ. ಮೊದಲ ಬಾಬಾ ಗೌಡ್ರ ಜೊತೆ ಇರ್ತಿದ್ರು ರಾಜೇಂದ್ರ ಅಂಕಲಿ, ಬಡಾಲ್ ಅಂಕಲಿ ಅವರ. ಇವ್ರ ಅಜ್ಜ ಮುನ್ಸುಪ್ ಅವರು, ಸಾಕಷ್ಟು ಜಮೀನು. ಆದ್ರೆ ಸ್ವಲ್ಪ ಬಾಯಿ ಬಹಳ ಲಘುಟ ಬಾಯೊಳಗೆ ಹಿಡಿತಿರ್ಲಿಲ್ಲ ಅಂತ ಮಂದಿ ಮಾತಾಡ್ತೈತಿ, ನಮಗೂ ಗೊತ್ತೈತದ. ಒಂದಿಟ್ ಬಾಯ ಹರಕ್ ಮನುಷ್ಯ, ಆದ್ರ ಹೃದಯದಿಂದ ಚಲೋ ಮನುಷ್ಯ ಆ ಹುಡುಗ ರಾಜೇಂದ್ರ ಅಂಕಲಿಗಿ. ಒಮ್ಮೆ ZP ನಿಂತ ಬಿದ್ದಿದ್ದ, 94ರಾಗೇನೋ ZP ticket ಕೊಟ್ಟಿದ್ರು, ಕಾಂಗ್ರೆಸ್ನಿಂದ ಬಿದ್ದಿದ್ದ. ಸಾಕಷ್ಟು ಜಮೀನ, ಆಮೇಲೆ ಎರಡ್ ಸಲ DccBank director ಆದವರ, ಎರಡ್ ಸಲ MK sugar factory director ಆದವರು, ಒಂದ್ಸಲ ಉಪಾಧ್ಯಕ್ಷರಾದವರು. DB Inamdar ಶಿಷ್ಯನನು. DB Inamdar ಅವರು ದಿವಂಗತ ಏನ ಮಾಡ್ಬೇಕಾದ್ರೆ ಇವ್ರು ಕೇಳಿ ಮಾಡ್ತಿದ್ರು. ಆನಂತರ DB Inamdar ಅವರ ಅವ್ರಿಗೆ ಭಿನ್ನಾಭಿಪ್ರಾಯ ಬಂದ್ಮ್ಯಾಗ DC ಬ್ಯಾಂಕಿಗೆ ಇವ್ರು ಬರ್ತಾರು. DccBank ಇವ್ರನ್ನ ಡೈರೆಕ್ಟ್ ಮಾಡೋದ್ರಾಗ ನಮ್ ಟೀಮನು ಬಹಳ ಅವ್ರಿಗೆ ಪ್ರಯತ್ನ ಮಾಡಿರ್ತಾರೆ. ಇರ್ಲ, ಹಿಂದಾಗಡೆ ಹೇಳ್ತೇನೆ, ನನ್ನ ಮಂದಿಗೆ ಗೊತ್ತೈತಿ, ಇತಿಹಾಸ ಯಾರು ಅಳ್ಸಕ್ ಬರುದಿಲ್ಲ. ಆದ್ರ ಮೊನ್ನೆ ಹಾಲಿ DccBank ನಿರ್ದೇಶಕರಾದಂತ ರಾಜೇಂದ್ರ ಅಂಕಲಿ ಅವ್ರನ್ನ ಯಾಕೆ ತೆಗೆದ್ರು ಅನ್ನೋದು ಅವಂಗ ಗೊತ್ತಿಲ್ಲ. ಕಡಿ ದಿವಸ ಮಠ ಪಾಪ ಅದು ಓಡಾಡಿ ಆ ಡೆಲಿಗೇಷನ್ ಫಾರ್ಮ್ಗಳ 40, 45, 50 ಡೆಲಿಗೇಷನ್ ಫಾರ್ಮ್ ಕೂಡ್ಸಿದ್ದ, 10 ವರ್ಷದಿಂದ ನಿರ್ದೇಶಕ ಆಗಿದ್ದ. ಕಡಿ ಮೂಮೆಂಟ್ದಾಗ ನೀ ನಾಮಿನೇಷನ್ ಮಾಡಕ್ ಹೋಗಬೇಡ ಅಂತ ಲಾಸ್ಟ್ ಮೂಮೆಂಟ್ ಫೋನ್ ಹೋತ. ಪಾಪ ರಾಜೇಂದ್ರ ಅಂಕಲಿಗಿ ಎಂದೋ M.L.A ಆಗ್ಬೇಕು ಅವನು. ಅಷ್ಟು ಮಂದಿ ಸಂಘಟನಾ ಬಾಯ ಹರ್ಕೊಂಡ್ ಬಿಟ್ರೆ ಎಲ್ಲ ಸುದ್ದವ. ಆದ್ರೆ ಅವಂಗ ನಂಬಿದಂತ ನಾಯಕರ ಪಾಪ ಒಂದು DccBank ನಿರ್ದೇಶಕ ಸ್ಥಾನ ಕೊಡ್ಲಿಲ್ಲ. ಕೆಟ್ಟ ಅನಿಸ್ತೈತಿ ನಮ್ಗ. ಯಾವಾಗ ಬೇಕವಾಗ ಯಾರನ್ನಾರ ಬೇಯಿಸ್ಬೇಕಾದ್ರೆ ಅವ್ನ ಮುಂದ್ ಬಿಡುದು, ಅದ ಬಾಯಿ ಬಂದಂಗ ಮಾತಾಡ್ಬಿಡ್ತಿದ್ದ. ಹಿಂಗಾಗಿ ರಾಜೇಂದ್ರ ಅಂಕಲಿಗಿಂದ ಒಬ್ರು MLC ಸದಕ್ಕೆ ಆದ್ರ ಅವ್ ಮಾತಾಡಿದ್ಕ, ಒಬ್ಬ ಸ್ವಾಮೀಜಿ ಅವ್ರ ಬೈದದ್ಕ. ಅಂದ್ರೆ ಹಂಗಂಗ ಅವ್ರ ಕೆಲವು ಮಂದಿ ನಾಯಕರ ಉಪಯೋಗ ಮಾಡ್ಕೊಂಡ್ರು ರಾಜೇಂದ್ರ ನಾಯಕ ಅಂಕಲ್ಗಿ ಅವ್ರನ್ನ. ಪಾಪ ನಮಗೆ ಕೆಟ್ಟ ಅನಿಸ್ತೈತಿ, ಪಾಪ ಬಡಾಲ್ ಅಂಕಲ್ಗಿ ಬಿಟ್ಟು ಬೆಳಗಾವ್ ಸದ್ಯಕ್ಕೆ ಬರವಾಲ ಗೌಡ್ರ ಅಂತೇಳಿ ಮಂದಿ ಮಾತಾಡಿದ್ನ ಹೇಳ್ತೇನೆ. ಆ ನಂತರ ಇವತ್ತ ಶಿವನಗೌಡ ಪಾಟೀಲ್, ಇವತ್ತು M.L.A ಎಂದೋ ಆಗ್ಬೇಕಾಗಿತ್ತು. ಶಿವನಗೌಡ ಪಾಟೀಲ್ ಕಾರ್ಪೊರೇಟರ್ ಆದವ್ರ, ಕನ್ನಡ ಹೋರಾಟಗಾರರ, ಪ್ರತಿ ದಿವಸ ಬೆಳಗಾವದಾಗ ಒಂದು ಆಫೀಸ್, ಕಚೇರಿಯಲ್ಲಿ ತಮ್ಮದ ಒಂದು ಆಫೀಸ್ ಇಟ್ಕೊಂಡ ಯಾರ ವಾದ್ರು ಅವರ ಒಂದು ಕೆಲಸ ಮಾಡಿಕೊಟ್ಟ ಮನಿಗೆ ಊಟಕ್ಕೆ ಹೋಗವ ಶಿವನಗೌಡ ಪಾಟೀಲ್. ಅವನು ಜಮೀನ್ದಾರ, ನಾಲ್ಕು ಮಂದಿಯಾಗ ಅಡ್ಡಾಡ್ದವ, ಸ್ಥಿತಿವಂತ ಎಲ್ಲ. ಆದ್ರ ಆ ಶಿವನಗೌಡ ಪಾಟೀಲ್ ಯಾವ್ದೋ ಒಂದು M.L.A election ಬಂತಂದ್ರ ನಾ 99ರಿಂದ ನೋಡತ್ತೇನೆ, ಅವ್ರು 94ರಿಂದ ನೋಡತ್ತೇನೆ. ಅವ್ರು ಶಿವನಗೌಡ ಪಾಟೀಲ್ ಕಾಂಗ್ರೆಸ್ ಟಿಕೆಟ್ ಫಿಕ್ಸ್ ಅಂತಿದ್ರು. ಬಟ್ ಅವ್ರು ನಂಬಿದಂತ HK Patil ಆತು, ಇಲ್ಲಿ ಜಿಲ್ಲಾ ನಾಯಕರಾತು, ಯಾರು ಅವ್ರಿಗೆ ಟಿಕೆಟ್ ಕೊಡಿಸ್ಲಿಲ್ಲ, ಕಡಿ ಮಟ್ಟ ಕೊಡಿಸ್ಲಿಲ್ಲ ಶಿವನಗೌಡ ಪಾಟೀಲ್. ನಿಂದ ಫೈನಲ್ ಅನ್ನೋದು 5 ವರ್ಷ ಗಂಟ್ಲೆ ಮಂದಿ ಕೆಲಸ ಮಾಡುದು, ಮಂದಿಗೆ ಬೇಕಾದದ್ದು ಎಲ್ಲೇ ಸಾಯ್ಲಿ, ನಿಂದಿರ್ಲಿ, ಮದುವೆ ಆಗ್ಲಿ, ಮುಂಜು ಆಗ್ಲಿ, ಏನ ಆಗ್ಲಿ, ಅವ್ರು ಕರ್ಕೊಂಡ್ ಎಲ್ಲೇ ಬೆಳಗಾವದಾಗ ಆಗದಿದ್ದ ಕೆಲಸ ಆಫೀಸ್ಗೆ ಹೋಗಿ ಕರ್ಕೊಂಡ್ ಹೋಗಿ ಮಾಡೋರು. ಆದ್ರೆ ಓಟ್ ಹಾಕುದ ಅಥವಾ ಟಿಕೆಟ್ ಕೊಡೋದು ಬೇಕಂತೇಳಿ ಯಾರ್ದು ಇಚ್ಛ ಲೀಡರ್ಗಳ್ದಾಗ್ಲಿ ಕಡಿ ಮಟ್ಟ. ಅವ್ರನ್ನ 2018ಕ್ಕ ಪಕ್ಷ JDS ದಿಂದ ಅವ್ರನ್ನ belagavi ಗ್ರಾಮೀಣ ಕ್ಷೇತ್ರಕ್ಕೆ ನಿಲ್ಲಿಸ್ತಾರ.
ಅವಾಗೆಲ್ಲ ಆನಿ ಕಿರೆ ಮಾಡಿಸ್ತಾರ ಎಲ್ಲಾ ಲೀಡರ್, ಆ ನಾಯಕರ ಆನಿ ಕಿರೆ ಎಲ್ಲಾ ಮಾಡಿಸಿ ಅವ್ರನ್ನ ಪಾಪ ಬಹಳ ಓಟ್ ಕಡಿಮೆ ತಗೋತಾರ. ಬೇಡ, ಅದು ಎಷ್ಟು ಓಟ್ ತಗೊಂಡ್ರ ಅನ್ನೋದು. ಆದ್ರ ಆ ನಾಯಕರಿಗೆ ಇವತ್ತ ಆ ಒಬ್ಬ ನಾಯಕನ, ಶಿವಗೌಡ ನಾಯಕನ ಪರಿಸ್ಥಿತಿ ಇವತ್ತ ಮಾತಾಡ ಬೋಲೆ ತೋ ಮಾ ಮರ್ತೆ ನ ಬೋಲೆ ತೋ ಬಾಪ್ ಕುತ್ತಾ ಖಾತಾ ಹೈ. ಯಾರ ಲೀಡರ್ಗಳ ಬಗ್ಗೆ, ಬೆಳಗಾವಿ ತಾಲೂಕಾದ ಬಗ್ಗೆ ಅಥವಾ ಯಾವ್ದೇ ಲೀಡರ್ ಬಗ್ಗೆ ಕೇಳ್ಬೇಕಾದ್ರ ನೀವು ಶಿವನಗೌಡರು ಹೋಗಿ ಭೇಟಿ ಆಗ್ರಿ.
ಶಿವನಗೌಡ ಪಾಟೀಲ್ರು APMC ಅಧ್ಯಕ್ಷರಾದವರು. ಒಟ್ಟಾರೆ ಈ ಹೊಸ ಬಾಜಿ ಮಾರ್ಕೆಟ್ ಸಲುವಾಗಿ ಭಾಳ ಪ್ರಾಮಾಣಿಕ ಮಾಡಿ, ಪ್ರಯತ್ನ ಮಾಡಿ, ಹೋರಾಟ ಮಾಡಿ ಆ ಒಂದು APMC ಸ್ಥಳಾಂತರ ಮಾಡಿ ಒಂದು ರೈತರಿಗೆ ಒಂದು ಸರ್ಕಾರದ ಉಪಯೋಗ ಮಾಡಿಸಿಕೊಟ್ಟವ್ರು ಶಿವನಗೌಡ್ರ. ಅವರ ಆ ಒಂದು ಹೋರಾಟ ಎಲ್ಲ ತಾಲೂಕಿನ ಜನ ಮೆಚ್ಚುವಂಥದ್ದು.
ಅವ್ರೇನ್ ಸಿಗ್ತಾರ ಅಲ್ಲಿ ಎಲ್ಲಿ ಕಚೇರಿಗೆ ಎಲ್ಲ ಹೋದ್ರಂದ್ರ ಆಫೀಸ್ನಾಗ ಸಿಗ್ತಾರು. ಹಂಗ ಮೈಕ್ ಹೆಚ್ಚಿದ್ರಂದ್ರ ಅವ್ರು ಮಾತಾಡ್ತಾರ, ಹೇಳ್ತಾರ. ಅಂದ್ರ ಎಂದೋ M.L.A ಆಗ್ಬೇಕಾಗಿತ್ತು ಶಿವನಗೌಡರು. ಆದ್ರೆ ಎಚ್.ಕೆ. ಪಾಟೀಲ್ರು ಅವ್ರ ಕೈ ಬಿಟ್ರು, ಅವ್ರು ನಂಬಿದಂತ belagavi ಜಿಲ್ಲಾ ನಾಯಕರು ಅವ್ರ ಕೈ ಬಿಟ್ರು. ಆನಂತರ ನಾನು ಶಿವಾಜಿ ಸುಂಟ್ಕರ್ ಮೇಯರ್ ಆದವರು, ಮಹಾರಾಷ್ಟ್ರ ಏಕೀಕರಣ ಸಮಿತಿ ನಾಯಕರು. ಒಂದ್ಸಲ ಬರೀ 200 ಓಟ್ದಾಗ ಬೀಳ್ತಾರ ಅವ್ರು. 200-250 ಓಟ್ದಾಗೇನೋ ಬಹುತೇಕ ಬೀಳ್ತಾರ ಅವ್ರು. M.L.A belagavi ಗ್ರಾಮೀಣ, belagavi Hirebagewadi ಕ್ಷೇತ್ರದಿಂದ ಬಹಳ ಕಡಿಮೆ ಓಟ್ಲೆ ಬೀಳ್ತಾರ ಅವರು, ಶಿವಾಜಿ ಸುಂಟ್ಕರ್ ಅವರು. ಅಂದ್ರ ಒಟ್ಟಾರೆ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಬಂತು, ಏನೇ ಬಂತು ಅಂದ್ರೆ ಶಿವಾಜಿ ಸುಂಟ್ಕರ್ ಒಮ್ಮೆ ಮಹಾಪೌರ ಆದಾರ ಅವ್ರು, belagavi ಒಳಗೆ ಕಾರ್ಪೊರೇಟರ್ ಆದವ್ರು ಅವ್ರು. ಎಂದೋ M.L.A ಆಗ್ಬೇಕಾಗಿತ್ತು. ಆದ್ರೆ ಅವ್ರ ರಾಂಗ್ ಚಾಯ್ಸ್ ಮಾಡ್ಕೊಂಡು ಎಲ್ಲೂ ರಾಂಗ್ ರೂಟ್ನಾಗ ಹೋಗಕ್ಕಂತ ಬಿಜೆಪಿಗೆ ಹೋದ್ರು, ಮತ್ತೆ MES ಬಂದ್ರು, ಮತ್ತ ಈ BJP ಅಂತಾರು. ಅಂದ್ರೆ ಎಂದೋ M.L.A ಆಗ್ಬೇಕಾದಂತ ಒಬ್ಬ ಜನಪ್ರಿಯ ನಾಯಕ ಅವನು ಶಿವಾಜಿ ಸುಂಟ್ಕರ್. ಆದ್ರೆ ಜನರ ಕೆಲಸ ಅವ್ರು ಬೆಳಿಗ್ಗೆ ಎದ್ದು ಕೂಡ ಜನರ ಕೆಲಸ ಮಾಡುವಂತವ್ರು. ಆದ್ರೆ ಅವ್ರಿಗೂ ಹಣೆಬರ ಒಟ್ಟಾರೆ ರಾಂಗ್ ರೂಟ್ದಾಗ ಹೋಗಿ ರಾಂಗ್ ಲೀಡರ್ಶಿಪ್ ಲೈಕ್ ಮಾಡ್ರಿ ಅಂಬಲ್ಲ. ಅವ್ರನ್ನೂ ಬೇಕಾರ ನೀವು ಹೋಗಿ ಕೇಳ್ರಿ, ಏನಾಯ್ತು belagavi ತಾಲೂಕಿನ ಕತಿ ಕೇಳ್ರ. ಅವರು ಬಹಳ ಚಂದ ಕನ್ನಡದಾಗ ಮಾತಾಡ್ತಾರೋ, ಮರಾಠಿ ಒಳಗೂ ಮಾತಾಡ್ತಾರೋ, ಅವ್ರನ್ನೂ ಕೇಳ್ರಿ. ಆಮೇಲೆ ನಾ ಬರುದಂದ್ರ ಈ ರಮೇಶ್ ಗೋರಲ್ ಅಂತ ಎರಡ್ ಸಲ ಕಾಂಗ್ರೆಸ್ ಬರದಲ್ಲಿ ZP member ಆದವರು. ಇವ್ರು ಬರೀ ವಿರೋಧ, ಬರೀ ಯಾರು ಒಬ್ರು ವಿರೋಧ ಮಾಡಕನ ಉಪಯೋಗ ಮಾಡ್ಕೊಂಡ್ರು. ಒಳ್ಳೆ ಹುಡುಗ, ಅವ್ರ ತಂದೆಯವರು ತಾಲೂಕು ಪಂಚಾಯತಿ ಮೆಂಬರ್ ಇದ್ರು, ನಾವೆಲ್ಲ ಕೂಡಿ ಕೆಲಸ ಮಾಡಿದವ್ರು. ಎರಡ್ ಸಲ ಕಾಂಗ್ರೆಸ್ ಬರ್ಲಾರದ ಕ್ಷೇತ್ರದಾಗ ಅವರು ZP member ಆಗ್ತಾರೆ. ಆದ್ರ ಪಾಪ ಅವ್ರಿಗೆ ಮಾರ್ಗದರ್ಶನ ಸರಿಯಾಗಿ ಆಗ್ಲಿಲ್ಲ. ಎದಕ್ಕಾರೆ ಬ್ಯಾರೆದವ್ರನ್ನ ಕೆಡವಾಕ, ಬೇರೆದವ್ರನ್ನ ನಿಕಾಲ್ ಮಾಡಕನ್ನ ಈ ರಮೇಶ್ ಗೋರೆಲ್ ಅವ್ರನ್ನ ಉಪಯೋಗ ಮಾಡ್ಕೊಂಡ್ರು. ಅವ್ರನ್ನು ಹೋಗಿ ಕೇಳ್ರಿ, ಹೇಳ್ತಾರ ಅವ್ರು ಯಾರ್ಯಾರು ಹೆಂಗ್ ಉಪಯೋಗ ಮಾಡ್ಕೊಂಡ್ರು ಏನ್ ಅನ್ನೋದು. ಇನ್ನ ಕೃಷ್ಣ ಅನ್ಗೋಳ್ಕರ, ಇವರು ಪಂಚಾಯತಿ ಮೆಂಬರು, ಸ್ವಲ್ಪ ಹಾಲು ಮತ ಕುರುಬ ಸಮಾಜದವರು DccBank ನಿರ್ದೇಶಕರಾಗಿದ್ರು. ಮಾನ್ಯ DCC ಬ್ಯಾಂಕ್ನ್ಯಾಗ ಕಡಿ ಮಠ ನಿಮ್ಮನ್ನ ಡೈರೆಕ್ಟರ್ ಮಾಡ್ತೇವೆ, ಅದರ್ಸ್ದಾಗ ಮಾಡ್ತೇವೆ, ಇದರ್ಸ್ದಾಗ ಮಾಡ್ತೇವೆ ಅಂತೇಳಿ, ಗಿದರ್ಸ್ದಾಗ ಮಾಡ್ತೇವೆ ಅಂತ ಹೇಳಿ ಪಾಪ ಅವನ್ನ ನಾಮ ನಿರ್ದೇಶನನ ಮಾಡ್ಬಿಡ್ಲಿಲ್ಲ. ನೀವು ವಿಡ್ರಾ ಮಾಡ್ಕೊ ಅಂತ ಹೇಳ್ಬಿಡ್ತಾರ ಅವ್ನು. ಹಿಂದ್ ತಕ್ಕು ಅಂತೇಳಿ ಅವನ ತುಂಬಾ ಬಿಡುದಿಲ್ಲ ಕೃಷ್ಣ. ಅವನು ಹೋಗಿ ಬೇಕಾರೆ ನೀವು ಕೇಳ್ರಿ. ಮೋಹನ್ ಗೋರೆ ಅಂತ ಅವನು ಬೆಳಗುಂದಿ ಜಿಲ್ಲಾ ಪಂಚಾಯತಿ ಮೆಂಬರ್, M.L.A try ಮಾಡ್ತಾನ ಅವ್ನು. ನಿನಗೂ M.L.A ticket ಕೊಡತ್ತೇವ ಅಂತ ಪ್ರತಿ ಎಲೆಕ್ಷನ್ ಬಂದಾಗ ಈ ಮ್ಯಾಗಿನ ಮಂದಿಗೆಲ್ಲ ನೀ ಫಿಕ್ಸ್ ಅನ್ನೋದು, ಕೆಲಸಕ್ಕೆ ಹಚ್ಚೋದು, ಮತ್ ಲಾಸ್ಟ್ ಯಾರು ಅವ್ರ ತಂದು ಯಾರು ನಿಕಾಲ್ ಮಾಡ್ಬೇಕಲ್ಲ ಅವ್ರು ನಿಕಾಲ್ ಮಾಡೇ ಬಿಟ್ಟಿದಾರೆ ಲೀಡರ್ಗಳು. ಆಮೇಲೆ ಮೋಹನ್ ಗೋರೆ ಅವ್ರದ್ದು. ಈಗ ಶಂಕರಗೌಡ ಪಾಟೀಲ್, ಇವ್ರು ಕೊಟ್ಟರೆ ಗೌಡ್ರು ಶಂಕರಗೌಡ ಪಾಟೀಲ್ ZP member ಆದವರು. ಆ ಭಾಗದಾಗ ತಮ್ಮದೇ ಆದಂತ ಒಂದು ಸಂಘಟನೆ ಇಟ್ಕೊಂಡಾರ ಅವ್ರ. ಶ್ರೀಮತಿ ಅಶ್ವಿನಿ ಶಂಕರಗೌಡ ಪಾಟೀಲ್ ಒಮ್ಮೆ ZP member ಆಗಿ ಅಧ್ಯಕ್ಷರಾಗ್ತಾರೆ, ಶಂಕರಗೌಡ ಪಾಟೀಲ್ ಒಮ್ಮೆ ಅಧ್ಯಕ್ಷ ಆಗ್ತಾರೆ. ಆದ್ರೆ ಅವ್ರಿಗೂ ಮಾರ್ಗದರ್ಶನ ಕೊರತೆ ಆಗ್ತದ, ಅಥವಾ ಅವ್ರನ್ನ ಲೀಡರ್ಗಳ ಮುಂದ್ ಕಾಂಪಿಟೇಟರ್ ಅಂತ ಒಪ್ಲಿಲ್ಲೋ, ಅಥವಾ ಯಾಕೆ ತುಳಿದ್ರು, ಏನ್ ಮಾಡಿದ್ರು ನನಗಂತೂ ಗೊತ್ತಿಲ್ಲ. ಆದ್ರೆ ZP member ಆದವ್ರು M.L.A ಆಗೋ ಇಚ್ಛೆ ಇದ್ದೇ ಇರ್ತೈತಿ ಅವ್ರಿಗೂ. ಇವತ್ತ ಆ ನಾಯಕರ ಯಾರ್ಯಾರು ಏನ್ ಮಾಡ್ರ ಅನ್ನೋದ ಶಂಕರಗೌಡ್ರನ್ನ ಸ್ವತಃ ನೀವು ಭೇಟಿ ಆದ್ರೆ ಕೇಳ್ತಾರ. ಅಂದ್ರ ಎಂದೋ M.L.A ಆಗ್ಬೇಕಾದಂತವ್ರು ಇವ್ರು. ಆಮ್ಯಾಗ ಇಲ್ಲಿ ವಯಸ್ ಪಿಂಗಟ್ ಅವ್ರ ತಮ್ಮ ಬಾಬುರಾವ್ ಪಿಂಗಟ್ ಅವರು ಬಾಬುರಾವ್ ಪಿಂಗಟ್ ಸ್ವಲ್ಪ ಹೊಡೆದಾಗ ಒಂದು ಹಿರೇಬಾಗೇವಾಡಿ ಕ್ಷೇತ್ರದಾಗ ಬಿದ್ದವ್ರು. ಮಹಾರಾಷ್ಟ್ರ ಏಕೀಕರಣ ಲೀಡರ್, PLD bank ಉಪಾಧ್ಯಕ್ಷ, ಡೈರೆಕ್ಟರ್ ಬಾಬುರಾವ್ ಪಿಂಗಟ್. ಇವತ್ತು ಮರಾಠಿ ಕನ್ನಡ ಮಂದಿ ಕೂಡ ಸಂಘಟನಾಕಾರ. ಅವರು ಅವ್ರನ್ನ ಮಾರ್ಗದರ್ಶನ ರಾಂಗ್ ಸೈಡ್ದಾಗ ಹೋದ ಅವರು ಎಂದೂ ಎಲ್ಲೂ ಇಲ್ಲ, ಬರೀ ಹೊಲ ಮನಿ ಅನ್ನೋದ್ರಾಗ ಅವರು ಕುಂತಾರ. ಇನ್ನು ಮಾಯನ್ಯಾಚಿ ಅಂತ ಕಡೋಲಿ ಅವರು ಅಡತ ವ್ಯಾಪಾರಿ. ಅವರು ಈಗ ಒಂದ ಮಾರ್ಕಂಡೆ ಶುಗರ್ ಫ್ಯಾಕ್ಟರಿ ಡೈರೆಕ್ಟರ್ ಅದಾರೆ. ಬಟ್ ಅವರು ಎಂದೋ M.L.A ಆಗ್ಬೇಕಾಗಿದೆ. ತಾನಾಜಿ ಪಾಟೀಲ್ ಅವರು APMC ಅಧ್ಯಕ್ಷರಾದವರು. ಪಾಪ ಈಗ ಅವ್ರ ಹೆಲ್ತ್ ಸರಿ ಇಲ್ಲ. ಆಮೇಲೆ ಕಿನೇಕರ್ ಅವರು ಒಮ್ಮೆ M.L.A ಆದವರು. ಅವ್ರ ಸದಕ್ಕ ಕೆಲವೊಂದು ಚುನಾವಣೆ ಬಂದಾಗ ಹಾದಿ ತಪ್ಪಿಸಿ ಬಿಡ್ತಿದ್ರು ನಾಯಕರು. ಅವ್ರಿಗೆ MES ಮಾಡ್ಬೇಕಂತ ಒಮ್ಮೆ ಹೇಳ್ತಿದ್ರು, ಒಮ್ಮೆ BJP ಮಾಡಂತಿದ್ರು, ಒಮ್ಮೆ ಬೇರೆದವ್ರಿಗೆ ನೀವು ಸಪೋರ್ಟ್ ಮಾಡಂತ ಹೇಳ್ತಿದ್ರು. ಹಿಂಗಾಗಿ ಆ ಕಿನೇಕರ್ ಅವ್ರನ್ನ ಕೇಳ್ರು ಗೊತ್ತಾಗ್ತದೆ. ಆಮೇಲೆ ರಮೇಶ್ ಗೌಡ ಪಾಟೀಲ್ ಗಜಪತಿ, ಸುರೇಶ್ ಬಾಬು ಅವ್ರ ಪುತ್ರ, ಒಂದ್ ಕಾಲಕ್ಕೆ ಶುಗರ್ ಫ್ಯಾಕ್ಟರಿ ಚೇರ್ಮನ್ ಆದವ್ರು ಅಕ್ಕಿ ಹುಬ್ಳಿ, ನಾನ್ ಕರಪ್ಟ್, ಒಟ್ಟಾರೆ ರೈತ ಸಂಘನ ನನ್ನ ಜೀವನ ತಿಳಿದವ್ರು. ಅವರು M.L.A ಆಗ್ಬೇಕಾದವ್ರು. ಆದ್ರ ಅವರು ಕೂಡ ಈಗ ನೇಪಥ್ಯಕ್ಕೆ ಸರಿದ. ಅವ್ರನ್ನೂ ರಾಜಕಾರಣಿಗಳ ಹೆಂಗ್ ಬೇಕಂಗ ತಮಗ್ ಬೇಕಾದಂಗ ಅವ್ರನ್ನ ನಡೆಸ್ಕೊಂಡ್ರಂತೂ ಆರೋಪ ಐತಿ. ಇನ್ನು ಸಿದ್ದಣ್ಣವ್ರಾಗ್ಲಿ, ನಮ್ಮ ಬಾಗೇವಾಡಿಯ ಕಡಿಮಣಿ ಆತು, ಪ್ರತಿ ಇಲೆಕ್ಷನ್ ಬಂದಾಗ ಇವ್ರನ್ನೆಲ್ಲ ಹೆಂಗ್ ಬೇಕಂಗ ಉಪಯೋಗ ಮಾಡ್ಕೋತಾರ.
ಕೃಷ್ಣ ಅನ್ಗೋಳ್ಕರ್ ಅವರು ಜಿಲ್ಲಾ ಪಂಚಾಯತಿ ಮೆಂಬರ್ ಆದವ್ರು, ಅವ್ರದೇ ಸಮಾಜದೊಳಗೆ ಪ್ರಭಾವ ಹೊಂದಿದವರು. ಅವರು ಕೂಡ ಇವತ್ತು ಅವ್ರನ್ನೂ ರಾಂಗ್ ವೇದಾಗ ಲೀಡರ್ ಚಾಯ್ಸ್ ಮಾಡ್ಕೊಂಡ್ರಂತ ಜನ ಮಾತಾಡತೈತಿ.
ನಮ್ಮ ಬೆಳಗಾವ್ ತಾಲೂಕ ರಾಜಕಾರಣ ಮಾಡೋರು ಮುಂದೆ M.L.A ಆಗೋರಾಗ್ಲಿ ಅಥವಾ ನಿಮ್ಗೆ ನಿಶೆ ಇರ್ಸಿರ್ತಾರೆ ಕೆಲವು ಮಂದಿ, ನಿನ್ ಮಾಡ್ತು, ನಿನ್ ಮಾಡ್ತು, ನಿನ್ ಮಾಡ್ತು ಅಂತ. ಅದಕ್ಕ ದಯಮಾಡಿ ಆ ನಿಶೆ ಇದ್ದವ್ರ ಸ್ವಲ್ಪ ಖಾಲಿ ಇದ್ದಾಗ ಇಲೆಕ್ಷನ್ ಬರೋಕ್ಕಿಂತ ಮೊದಲನ ಲಘುಟನ ಸ್ವಲ್ಪ ಇವ್ರು ಭೇಟಿ ಆಗ್ರಿ. ಎಲ್ಲರಿಗೂ ಭೇಟಿ ಆದ್ರೆ ಬೆಳಗಾವ್ ತಾಲೂಕಿನ ರಾಜಕಾರಣ ಹೇಳ್ತಾರು ಮತ್ತ ನಾಯಕರ ನಿಜ ಬಣ್ಣಗಳನ್ನು ಹೇಳ್ತಾರೆ. ಈಗ ಇತ್ತೀಚೆಗೆ ಹೇಳಕ್ ಶುರು ಮಾಡಿದಾರೆ ಅವ್ರು, ಯಾರು ಹೆಂಗ್ ಮಾಡ್ರ ಅಂತ. ಮೊದಲು ಮಾತಾಡ್ತಿರಾಕಿಲ್ಲ, ಮುಷಿಲ್ ಅಂತಿದ್ರ. ಈಗ ಮುಷಿ ಕಾಣ್ತೈತಿ, ಎಲ್ಲಾರು ಮಾತಾಡ್ತಾರೆ ನಿಮ್ಗೆ. ಅವ್ರು ಕೇಳ್ಕೊಂಡ ನೀವು ಮುಂದಿನ ನಿರ್ಣಯಗಳು ತಗೋರಿ. ದಯಮಾಡಿ ತಪ್ಪು ಹಾದಿಗೆ ಹೋಗಾಕ ಹೋಗ್ಬೇಡ್ರಿ. ಯಾಕಂದ್ರೆ ಒಳ್ಳೆ ನಾಯಕರು ಯಾರ, ಕೆಟ್ಟ ನಾಯಕರು ಯಾರ, ನಮ್ ರಕ್ಷಣಾ ಮಾಡೋರು ಯಾರ, ನಮ್ಮ ಕಷ್ಟಕ್ಕೆ ಬಂದ್ ನಿಲ್ಲವ್ರು ಯಾರ ಅನ್ನೋದು ನಮಗ್ ಬಹಳ ಅನುಭವ ಐತಿ. ಅದಕ್ಕೆ ನೀವು ಈ ಮಂದಿಗತೆ ಹಾದಿ ತಪ್ಪಾಕ ಹೋಗ್ಬೇಡ್ರಿ, ಮರ್ಮರ್ಸ್ಬೇಡ್ರಿ. ಸ್ವಲ್ಪ ಖಾಲಿ ಇದ್ದಾಗ ಇನ್ನೂ ಅನೇಕ ಜನ ಅದಾರ, ನನ್ ಬಿಟ್ಟಿದಾರ ನೀನ್ ಬಿಟ್ಟಿದಾರ ಅಂತ ಫೋನ್ ಮಾಡಕ್ ಹೋಗ್ಬೇಡ್ರಿ. ನಿಮ್ಗೆ ಅನ್ಯಾಯ ಆಗಿದ್ರೆ ನೀವು ಲೈವ್ ಬಂದ್ ಕೆಲಸ ಮಾಡಿ ಮತ್ತಂದ್ ಬಿಡ್ತೇನ. ಅದಕ್ಕ ದಯಮಾಡಿ ಈ ಮ್ಯಾಲಿನ ಮಹಿಳೆಯರನ್ನು ತಪ್ಪು ತಿಳ್ಕೊಬೇಡ್ರಿ. ಯಾಕಂದ್ರೆ ನಿಮ್ಮ ಹಣೆ ಬರದಾಗ ಇಷ್ಟ ಅಂತ ಇತ್ತಂತ ತಿಳಿದು ಅಥವಾ ಒಳ್ಳೆ ದಿನಗಳು ಬರ್ಬೋದು. ನಮ್ಮ ವಾಹಿನಿಯೊಳಗೆ ಬಂದ್ಮ್ಯಾಗ ನಿಮ್ಗೆ ಒಳ್ಳೆ ದಿನಗಳು ಬರ್ಬೋದು. ಅದಕ್ಕ ದಯಮಾಡಿ belagavi ತಾಲೂಕಿನಾಗ ರಾಜಕಾರಣ ಮಾಡೋರ, ಅಂದ್ರ ನಮ್ಮ ಗ್ರಾಮೀಣ ಕ್ಷೇತ್ರದಾಗ ಮಾಡೋರ, ಈಗ belagavi ತಾಲೂಕಿನಾಗ ಮಾಡೋರ ಸ್ವಲ್ಪ ಈ ಮಂದಿನ ಭೇಟಿ ಆದ್ರಂದ್ರ ಇವ್ರು ನಿಮ್ಗೆ ಚಲೋ ಮಾರ್ಗದರ್ಶನ ಮಾಡ್ತಾರೋ. ಸ್ವಲ್ಪ ಫೋನ್ ಮಾಡಿ ಕೇಳ್ಕೊಂಡ ಇವ್ರಿಗೆ ಭೇಟಿ ಆಗ್ರಿ. ನಮಸ್ಕಾರ, ನಮಸ್ಕಾರ.